ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯಲ್ಲಿ ಏನಾಗ್ತಾ ಉಂಟು, ನಿಮ್ಮ ಸಂಬಂಧದಲ್ಲಿ ಏನಾಗ್ತಾ ಉಂಟು ನೋಡುವ. ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳ್ಕೊಳ್ಳಿ. ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಆಗಿ ನೋಡುವ ಅವರ ಮನಸ್ಸಿನ ಭಾವನೆ ಏನು ಅಂತಂತ. ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಏರುಪೇರು ಉಂಟು. ಅಂದರೆ ಒಮ್ಮೆ ಇದ್ದ ಥರ ಈ ರಿಲೇಷನ್ಶಿಪ್ ಇಲ್ಲ, ಆನ್ ಆ್ಯಂಡ್ ಆಫ್ ಸಿಚುವೇಶನ್ಗಳು, ತುಂಬ ವಿವಾದಗಳುಂಟು, ತುಂಬ ನೋವುಂಟು ಈ ರಿಲೇಷನ್ಶಿಪ್ಪಲ್ಲಿ. ಕಮಿಟ್ಮೆಂಟ್ ಅಂತ ಬಂದಾಗ ಅಷ್ಟಾಗಿ ಇಲ್ಲಿ ಇಲ್ಲ, ಯಾವುದು ಕೂಡ ಕರೆಂಟ್ ಸಿಚುವೇಶನಲ್ಲಿ ಕ್ಲಿಯರ್ ಇಲ್ಲ. ಇದು ಒಂದು ಅಂತರ ಅನ್ನೋದು ನಿಮ್ಮಿಬ್ಬರ ಮಧ್ಯೆ ಉಂಟು. ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲ ಇವಾಗ. ಇಲ್ಲಿ ಏನಾಗ್ತಾ ಉಂಟು ಅದು ಆ ವ್ಯಕ್ತಿಗೆ ಅರ್ಥ ಆಗ್ತಾ ಇಲ್ಲ. ನೀವು ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ರೂ ಅದು ಕೂಡ ಸಾಧ್ಯ ಆಗದೇ ಇರುತ್ತೆ. ತುಂಬ ನೀವು ಇಲ್ಲಿ ಡಿಪ್ರೆಷನ್ನಲ್ಲಿದ್ದೀರಾ, ಸ್ಟ್ರೆಸ್ಸಲ್ಲಿದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಜೊತೆ ಅವರು ಇರಬೇಕು ಅಂದ್ರೂ ಅದು ಕೂಡ ಆಗ್ತಾ ಇಲ್ಲ. ಅಂದರೆ ನಿಮಗೆ ನಾನು ಮತ್ತೊಂದು ದೈವಿಕ ಸಂಕೇತವನ್ನು ಹೇಳ್ತೇನೆ. ಸೊ ಅದನ್ನು ಜಪ ಮಾಡ್ತಾ ಇರಿ, ಇಲ್ಲ ಅಂದರೆ ಹೇಳಿ ನನ್ನ ಜೊತೆ. ನಿಮಗೆ ಮಾಡಲಿಕ್ಕೆ ಆಗಿಲ್ಲ ಅಂದರೆ ನಾನೇ ಜಪ ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ನಿಮ್ಮ ಪ್ರಯತ್ನ ಕೂಡ ಇಲ್ಲಿ ಬೇಕಾಗುತ್ತೆ ನೋಡಿ. ರಿಲೇಷನ್ಶಿಪ್ ಸರಿ ಹೋಗಬೇಕು ಅಂದರೆ ನಾನು ಪ್ರಾರ್ಥನೆ ಮಾಡಿದರೆ ಅಷ್ಟು ಸಾಕಾಗಲ್ಲ. ಸೊ ಕೆಲವೊಂದು ಸಲ ನಿಮ್ಮ ಪ್ರಾರ್ಥನೆ ಕೂಡ ಬೇಕಾಗುತ್ತೆ. ನೀವು ಕೂಡ ಅಲ್ಲಿ ಕೆಲವೊಂದು ಮಂತ್ರಗಳನ್ನು ಅಥವಾ ದೈವಿಕ ಸಂಕೇತಗಳನ್ನು ಕೇಳೋದು ಕೂಡ ಮುಖ್ಯ ಆಗಿರುತ್ತೆ. ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ ನಿಮ್ಮ ಎನರ್ಜಿಸ್, ನಿಮ್ಮ ವ್ಯಕ್ತಿಯ ಅವರು ಯಾವ ಥರ ಇದ್ದಾರೆ, ಸೊ ಅವರು ಹೇಗೆ ಅನ್ನೋದು ಕಂಪ್ಲೀಟಾಗಿ ನಿಮಗೆ ಗೊತ್ತಿರುತ್ತೆ. ಸೊ ನಾವಿಲ್ಲಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೇವೆ. ಸೊ ಆವಾಗ ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಬಟ್ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಾನು ರಿಸಲ್ಟ್ ಬಗ್ಗೆ ಹೇಳ ಹೇಳಲ್ಲ, ಅಂದರೆ ಕೆಲವರಿಗೆ ವೇರಿಯೇಷನ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಬಟ್ ಸ್ವಲ್ಪ ಡಿಲೇ ಆಗ್ಬೋದು, ಕೆಲವರಿಗೆ ಬೇಗ ಬರುತ್ತೆ. ಮೊನ್ನೆ ಕೂಡ ಒಬ್ಬರಿಗೆ ಬಂತು, ನಿನ್ನೆ ಕೂಡ ರಿಸಲ್ಟು. ಸೊ ಅವ್ರು ಶೇರ್ ಮಾಡಿದ್ದಾರೆ ನಮ್ಮ ಜೊತೆ, ಖುಷಿಯಾಗುತ್ತೆ. ಸೊ ಪಾಸಿಟಿವ್ ಆಗಿರಿ. ಆದರೆ ನೀವಿಲ್ಲಿ ನಾನು ಹೇಳ್ತಾ ಇರ್ತೇನೆ ಕಣ್ಣೀರು ಹಾಕಬೇಡಿ, ಅತಿಯಾಗಿ ಆಲೋಚನೆ ಮಾಡಬೇಡಿ ಅಂತ. ಬಟ್ ತುಂಬ ಬೇಸರದಲ್ಲಿದ್ದೀರಾ, ಮನಸ್ಥಿತಿ ಸರಿ ಇಲ್ಲ ನಿಮ್ಮದು. ಅವರು ಒಂದು ಸಣ್ಣದಾಗಿ ನಿಮಗೆ ನೋವು ಮಾಡಿದ್ರು, ಮಾತನಾಡಿದ್ರು ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಾ. ಪದೇ ಪದೇ ಅದೇ ರಿಪೀಟ್ ಆಗ್ತಾ ಉಂಟು ನಿಮ್ಮ ಮನಸ್ಸಲ್ಲಿ. ನಿಮ್ಮ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನನಗೆ ಏನು ಅವರು ವ್ಯಾಲ್ಯೂ ಕೊಡ್ತಾ ಇಲ್ಲ, ನನ್ನ ಮನಸ್ಸು ಅರ್ಥ ಮಾಡ್ತಾ ಇಲ್ಲ, ಪದೇ ಪದೇ ಜಗಳ ಮಾಡ್ತಾ ಇದ್ದಾರೆ ಸಣ್ಣ ಸಣ್ಣ ವಿಷಯಕ್ಕೂ ಅಂತ ನೀವು ಇಲ್ಲಿ ತುಂಬ ನೊಂದ್ಕೊಳ್ತಾ ಇದ್ದೀರಾ. ಆ ವ್ಯಕ್ತಿಗೆ ಅದು ಕಾಮನ್ ಆಗಿಬಿಟ್ಟಿದೆ ಜಗಳ ಮಾಡೋದು, ಬೈಯೋದು. ಆದರೆ ನಿಮ್ಮ ಪ್ರೀತಿ ಹೆಂಗು ಅಂತಂದರೆ, ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನನಗೆ ಒಂದು ಕೂಡ ಮಾತು ಹೇಳಬಾರ್ದು. ಸೊ ಅವ್ರು ನನ್ನ ತುಂಬ ಪ್ರೀತಿ ಮಾಡಬೇಕು, ತುಂಬ ಮುದ್ದು ಮುದ್ದಾಗಿ ನೋಡ್ಕೊಳ್ಬೇಕು, ಆ ಥರ ನಿಮ್ಮ ಮನಸ್ಸಿನ ಭಾವನೆ. ಬಟ್ ಇಲ್ಲಿ ಅನ್ಬ್ಲಾಕ್ ಮಾಡ್ತಾರೆ ಯಾರೆಲ್ಲ ಬ್ಲಾಕ್ ಆಗಿದೆ ನೋಡಿ, ನಂಬರ್ ಒಂದು ಸೈನ್ ಉಂಟು ಇಲ್ಲಿ, ಪಾಸಿಟಿವ್ ವೈಬ್ರೇಷನ್ ಸೈನ್ ಉಂಟು ಖಂಡಿತವಾಗಿಯೂ. ಹಾಗೆಯೇ ಒಂದು ಹೀಲಿಂಗ್ ಅನ್ನೋದು ಈ ರಿಲೇಷನ್ಶಿಪ್ಪಲ್ಲಿ ವೆರಿ ಸೂನ್ ಬರುತ್ತೆ, ವೆಯ್ಟ್ ಮಾಡಿ. ಇಲ್ಲಿ ಒಂದು ರಿಸ್ಕ್ ಅನ್ನೋದು ಅಥವಾ ಆ ವ್ಯಕ್ತಿ ಒಂದು ರಿಟರ್ನ್ ಬರುವಂತಹ ಸೂಚನೆ, ಅಥವಾ ಇಲ್ಲಿ ಒಂದು ಪಾಸಿಟಿವ್ ಅಲ್ಲಿ ಆ ವ್ಯಕ್ತಿ ನಿಮ್ಮ ಪ್ರೀತಿಯ ಕಡೆ ಮುಖ ಮಾಡಿ ಬರುವಂಥದ್ದು ತುಂಬ ಒಂದು ಕಾಣ್ತಾ ಉಂಟು. ಖಂಡಿತವಾಗಿಯೂ ಕೆಲವೊಂದು ಕಾರ್ಮಿಕ್ ಲೆಸನನ್ನು ಆ ವ್ಯಕ್ತಿ ಕಲಿಬೇಕಿರುತ್ತೆ. ಸೊ ಹಾಗಾಗಿ ಕೆಲವೊಂದು ಸಿಚುವೇಶನ್ಗಳು ತುಂಬ ಹಾರ್ಡಾಗಿರುತ್ತೆ. ಮತ್ತು ಇಲ್ಲಿ ಚೇಂಜಸ್ ಅನ್ನೋದು ಬರುತ್ತೆ. ಕಾಲ್ ಮೆಸೇಜಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಇಲ್ಲಿ ಒಂದು ಮತ್ತೆ ಜಗಳ ಮಾಡಲಿಕ್ಕೆ ಹೋಗಬೇಡಿ. ಅವರು ರಿಟರ್ನ್ ಬಂದಾಗ ಅಥವಾ ಕಾಲ್ ಮಾಡಿದಾಗ ಅವರಾಗಿ ಕಾಲ್ ಮಾಡ್ತಾರೆ ನಿಮಗೆ, ಆವಾಗ ಖುಷಿಯಿಂದ ಮಾತನಾಡಿ. ಹಿಂದೆ ಏನೆಲ್ಲ ನೋವು ಕೊಟ್ಟಿದ್ದಾರೆ ಅದನ್ನೆಲ್ಲ ಮರೆತು ಬಿಡಿ. ಇಲ್ಲಿ ನೀವು ಒಂದು ಅಂದ್ಕೊಳ್ಬೇಕು, ರಿಲೇಷನ್ಶಿಪ್ ಯಾವುದೇ ಆಗಿರ್ಬೋದು, ಈಗ ನಿಜ ಜೀವನದಲ್ಲಿ ಕೂಡ ನಿಮಗೆ ವ್ಯಕ್ತಿ ಮುಖ್ಯ ಆಗಿದ್ದರೆ ಆ ವ್ಯಕ್ತಿ ಮಾಡಿದಂತಹ ನೋವನ್ನು ಮರೆತು ಬಿಡಿ. ಅಥವಾ ನಿಮಗೆ ಆ ವ್ಯಕ್ತಿ ಹೇಳಿದ ಮಾತೇ ಮುಖ್ಯ, ಆ ವ್ಯಕ್ತಿ ಮುಖ್ಯ ಅಲ್ಲ ಅಂದರೆ ಅದನ್ನೇ ನೆನ್ಪು ಮಾಡ್ಕೊಳ್ತಾ ಇರಿ. ವ್ಯಕ್ತಿ ನಿಮ್ಮ ಹುಡುಗ ಹುಡುಗಿ ಬೇಕು ಅಂದರೆ ಅವ್ರು ಬೈದಿರ್ಬೋದು, ಅವ್ರ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು, ಸೊ ಅದನ್ನು ಈ ಕ್ಷಣನೇ ಈಗಲೇ ಮರೆತು ಬಿಡಿ. ನೀವು ಇಲ್ಲಿ ಒಂದು ಕ್ಷಮೆ ನೀಡೋದ್ರಿಂದ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ, ಒಂದು ವೈಬ್ರೇಷನ್ ಸಿಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಅದು ನಿಮ್ಮವರಿಗೆ ಪಾಸ್ ಆಗುತ್ತೆ. ಮತ್ತು ಈ ಸಿಚುವೇಶನ್ ತುಂಬ ನಿಮಗೆ ಒಂದು ದುಃಖ ತರಿಸುತ್ತೆ, ನೋವಲ್ಲಿದ್ದೀರಾ, ಬಟ್ ತಾಳ್ಮೆಯನ್ನು ಕಳ್ಕೊಳ್ಬೇಡಿ. ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ಇಲ್ಲಿ. ಖಂಡಿತವಾಗಿಯೂ ಬದಲಾವಣೆ ಅನ್ನೋದು ಬರುತ್ತೆ. ಆ ಬದಲಾವಣೆ ಅನ್ನೋದು ಒಂದು ರೀತಿಯಲ್ಲಿ ನಿಮಗೆ ಪಾಸಿಟಿವ್ ವೇಯಿಂದ ನೀವು ಅದನ್ನು ತಗೊಳ್ಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ಮನಸ್ಸಿಗೆ ನೋವಾಗೋ ಥರ ಅಥವಾ ಆ ವ್ಯಕ್ತಿಗೆ ಹರ್ಟ್ ಆಗುವ ಥರ ಹಿಂದೆ ನೀವು ಹಿಂಗೆ ಹಿಂಗೆ ಹೇಳಿದ್ರಿ, ಹಾಗೆ ಮಾಡಿದ್ರಿ, ಹೀಗೆ ಮಾಡಿದ್ರಿ, ಸೊ ಅದೆಲ್ಲ ಬೇಡ. ಬರ್ತಾ ಇದ್ದಾರಾ, ಖುಷಿಯಾಗಿರಿ, ಮಾತನಾಡಿ, ಏನೂ ಹಿಂದೆ ನಡೆದೇ ಇಲ್ಲ, ನೀವಿಬ್ಬರು ಸ್ಟಾರ್ಟಿಂಗಲ್ಲಿ ಹೆಂಗಿದ್ರಿ ಹಾಗೇ ಇದ್ದೀರಾ, ಆ ಥರ ಫೀಲಿಂಗ್ ಇರಲಿ. ಇಲ್ಲಿ ನಿಮ್ಮನ್ನು ನಿಮ್ಮ ವ್ಯಕ್ತಿ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ, ಅದೊಂದು ದುಃಖ ನಿಮಗೆ ಪದೇ ಪದೇ ಕಾಡ್ತಾ ಉಂಟು. ಹಾಗೆಯೇ ಪದೇ ಪದೇ ನೀವು ಅವರಿಗೆ ಕಾಲ್ ಮಾಡೋದು ಅಥವಾ ಅವರ ಜೊತೆ ಅತಿಯಾಗಿ ಪ್ರೀತಿಯಿಂದ ನಡ್ಕೊಳ್ಳೋದು ಕೂಡ ಆ ವ್ಯಕ್ತಿಗೆ ಇತ್ತೀಚೆಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಅಂದರೆ ಅವರ ಲೈಫಲ್ಲಿ ಕೆಲವೊಂದು ಸಿಚುವೇಶನ್ಗಳು ಕರೆಕ್ಟ್ ಇಲ್ಲ. ಸೊ ಕೆಲವೊಂದು ಕಾರ್ಮಿಕ್ ಲೆಸನ್ ಅನ್ನೋದು ಆ ವ್ಯಕ್ತಿ ಕಲಿಬೇಕಾಗುತ್ತೆ. ಕೆಲವೊಂದು ಗ್ರಹಗತಿಗಳು ಕೂಡ ಇಲ್ಲಿ ಕರೆಕ್ಟ್ ಆಗಿಲ್ಲ ನಿಮ್ಮ ವ್ಯಕ್ತಿ. ಸೊ ಇದನ್ನು ಜನರಲ್ ಆಗಿ ತಗೊಳ್ಳಿ, ನಿಮಗೆ ಗೊತ್ತಿರುತ್ತೆ ಏನಾಗ್ತಾ ಉಂಟು, ಅವರ ಯಾವ ರಾಶಿ ನಕ್ಷತ್ರದಲ್ಲಿ ಇದ್ದಾರೆ ಅಂತ. ಸೊ ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ, ಅವರ ಮನಸ್ಥಿತಿ ಹೇಗುಂಟು, ಅವರು ಏನಕ್ಕೆ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಸೊ ಇಲ್ಲಿ ಗ್ರಹಗಳ ಗೋಚಾರ ಏನಾಗಿರುತ್ತೆ, ಲಗ್ನದಲ್ಲಿ ಏನಾಗ್ತಾ ಉಂಟು, ಸೊ ಅದು ಕೂಡ ತುಂಬ ಮುಖ್ಯ ಆಗಿರುತ್ತೆ. ನಾನು ನಿಮಗೆ ಹೇಳುವಾಗ ಎಲ್ಲ ಆ್ಯಂಗಲಿಂದ ನೋಡಿಬಿಟ್ಟು ಹೇಳ್ತೇನೆ. ಏನಕ್ಕಂದರೆ ಸೊ ಜಸ್ಟ್ ನಾವು ಒಂದೇ ವೇಯಿಂದ ನೋಡಿದಾಗ ಅಲ್ಲಿ ಪಾಸಿಟಿವ್ ಬರ್ಬೋದು, ಬಟ್ ಅದರ್ ವೇಯಿಂದ ಸೊ ಅಲ್ಲಿ ಕೆಲವೊಂದು ಒಬ್ಬರಿಗೆ ಅಂದರೆ ಒಂದೇ ಥರ ಇರಲ್ಲ. ಸೊ ಅಲ್ಲಿ ಕೆಲವೊಂದು ವಿಷಯಗಳು ಮುಖ್ಯ ಆಗಿರುತ್ತೆ. ಗ್ರಹಗಳು ಅಥವಾ ಅಲ್ಲಿರುವಂತಹ ಲಗ್ನಗಳು ಯಾವ ದಿಸೆ ನಡೀತಾ ಉಂಟು, ಯಾವ ಲಗ್ನದಲ್ಲಿ ಏನಾಗ್ತಾ ಉಂಟು, ಸೊ ಅದು ಕೂಡ ಮೇಯ್ನಾಗಿ ಇಲ್ಲಿ ಕನ್ಸಿಡರ್ ಮಾಡಬೇಕಾಗುತ್ತೆ. ಹಾಗಾಗಿ ಮತ್ತು ಯಾವುದಕ್ಕೂ ಕೂಡ ನೀವು ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕಂದರೆ ತುಂಬ ಇವ್ ಇವಾಗಲೇ ನೀವು ತುಂಬ ನೊಂದ್ಕೊಂಡಿದ್ದೀರಾ, ಡಿಪ್ರೆಷನಲ್ಲಿದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ, ಹೌದಾ ಅಲ್ಲ ಹೇಳಿ? ಪದೇ ಪದೇ ಮನಸ್ಸಿಗೆ ನೋವಾಗೋದು ಬೇಡ. ತಾಳ್ಮೆಯಿಂದಿರಿ, ಖಂಡಿತವಾಗಿಯೂ ಅವರು ರಿಟರ್ನ್ ಬರ್ತಾರೆ. ಇಲ್ಲೊಂದು ಹೊಸ ಬದಲಾವಣೆ, ಹೊಸ ಬೆಳಕು ಅನ್ನೋದು ಉಂಟು. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸೊ ಮತ್ತೆ ಒಂದು ಏನಂದರೆ, ಇವಾಗ ಪದೇ ಪದೇ ನೀವು ಈ ಒಂದು ಸಂಖ್ಯೆಯನ್ನು ಹೇಳ್ತಾ ಇರಬೇಕಾಗುತ್ತೆ. ಈ ಸಂಖ್ಯೆ ಅಂದರೆ ಇದನ್ನು ನೀವು ಕೇಳಿದ್ರೂ ಆಗುತ್ತೆ ನೂರ ಎಂಟು ಬಾರಿ, ಅಥವಾ ಹೇಳಿದ್ರೂ ಆಗುತ್ತೆ. Nine one six eight eight nine one six eight eight nine one six eight eight ಇದನ್ನೊಂದು ನೀವು ಜಪ ಮಾಡ್ತಾ ಇರಬೇಕಾಗುತ್ತೆ. ಸೊ ಇದೊಂದು ನಿಮ್ಮ ರಿಲೇಷನ್ಶಿಪ್ ಹೀಲ್ ಮಾಡಲಿಕ್ಕೆ, ಆ ಸಂಬಂಧದಲ್ಲಿರುವಂತಹ ಕೆಲವೊಂದು ಸ್ಟಕ್ ಎನರ್ಜಿ ಇರ್ಬೋದು, ಅಥವಾ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಮುಂಚೆ ಸರಿ ಇದ್ದರು ಇವಾಗ ಅವರಿಗೆ ನೀವಂದರೆ ಇಷ್ಟ ಇಲ್ಲ, ಸೊ ಇದೆಲ್ಲವೂ ಒಂದು ಸರಿಯಾಗುತ್ತೆ, ಹೀಲ್ ಆಗುತ್ತೆ ರಿಲೇಷನ್ಶಿಪ್ಪಲ್ಲಿ. ಹಾಗೆಯೇ ಯಾರಿಗಾದ್ರು ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಹಾಗೆಯೇ ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ನಾನು ನಿಮಗೆ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನೇ ಮಾಡ್ತೇನೆ. ಹಾಗಾಗಿ ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಪ್ರೀತಿಯ ರಿಲೇಟೆಡ್ ಇರ್ಬೋದು, ಅಥವಾ ಒಂದು ಸ್ವಂತ ಮನೆ ಕಟ್ಟಬೇಕು ಅಥವಾ ಸೈಟ್ ತಗೊಳ್ಬೇಕು ಅನ್ನೋದಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು ಅದು ನಿಮ್ಮ ಕಡೆ ಆಗಬೇಕು, ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ, ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೀನಿ. ಹಾಗೆಯೇ ಸಮಸ್ಯೆಯಿಂದ ಹೊರಬರಲಿಕ್ಕೆ ದಾರಿಯನ್ನು ತೋರಿಸ್ತೇನೆ. ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ನಿಮ್ಮದು ಕಮೆಂಟು ನೋಡ್ತೇನೆ, ಅದರ ರಿಲೇಟೆಡ್ ಪ್ರಾರ್ಥನೆ ಕೂಡ ಮಾಡ್ತೇನೆ. ಸೊ ಕೆಲವೊಂದು ಸಲ ಬ್ಯುಸಿ ಇರುವಾಗ ರಿಪ್ಲೈ ಮಾಡಲಿಕ್ಕೆ ಆಗಲ್ಲ, ಬಟ್ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಸೊ ಅದನ್ನು ಕೊಡ್ತೇನೆ. ಆ ಮಹಾದೇವನ ಹಾಗೆಯೇ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.